ಕೆಳಗಿನ ಗೆರೆಯನ್ನು ಮೊದಲು ಓದ್ತೇನೆ. ಸರ್ವವಿಘ್ನ ವಿನಾಶಾಯ ಸರ್ವಕಲ್ಯಾಣ ಹೇತವೇ ಪಾರ್ವತೀ ಪುತ್ರಾಯ ಗಣೇಶಾಯ ನಮೋ ನಮಃ. ಅಲ್ಲಿಗೆ ಆಯಿತು. ಜ್ಞಾನಾರ್ಥವಾಚಕೋ ಗಶ್ಚ ನಶ್ಚ ನಿರ್ವಾಣವಾಚಕ. ಅಲ್ಲಿ ನಕಾರ ಆಗಿದ್ರೆ ನಕಾರ ಬೀಳಬೇಕು. ಗ ಣ ಅಂದರೆ, ಗ ಅಂದರೆ ಗತಿ, ಅದು ಜ್ಞಾನ, ಣ ಅಂದರೆ ಆನಂದ, ಜ್ಞಾನ ಮತ್ತು ಆನಂದ. ಈಗ ನಾವು ತಿಳ್ಕೊಂಡದ್ದು ಅರಿವು, ಆದದ್ದು ಖುಷಿ. ತಯೋರೀಶಂ ಪರಂಬ್ರಹ್ಮ ಗಣೇಶಂ ಪ್ರಣಮಾಮ್ಯಂ. ನನ್ನ ಗಣೇಶ ಸಮೀಕ್ಷಾ ಎನ್ನುವುದಕ್ಕೆ ಹೆಸರು ಅವತ್ತೇ ಸ್ಟಾರ್ಟಲ್ಲೇ ಬಂತು. ಗಣಪತಿ ಹೇಳುವಾಗ ಮೈತೋಷನಲ್ಲಿ ಅದಲ್ಲ ನಂದು ಗಣೇಶ ಅಂದೆ, ಯಾಕೆಂದರೆ ಮಾತುಂಟಂದೆ, ಅದಕ್ಕೆ ಕೊನೆಯಲ್ಲಿ ಹೇಳ್ತಾ ಇದ್ದೇನೆ. ಗ ಅಂದರೆ ಜ್ಞಾನ, ಣ ಅಂದರೆ ಆನಂದ, ಅರಿವು ಮತ್ತು ಆನಂದ, ಅರಿವಿನ ಆನಂದ, ಇದು ಗಣೇಶ. ಆ ಗಣೇಶನನ್ನು 7 ವಿಭಕ್ತಿಯಲ್ಲಿ ನೋಡುವ ಒಂದು ಕತೆ. ಗಣೇಶೋ ವಪ್ಪಾಯಾತ್, ಗಣೇಶ ರಕ್ಷಿಸಲಿ. ಪ್ರಣಮತ ಗಣೇಶಂ ಜಗದಿದಂ, ಈ ಊರೆಲ್ಲ ಗಣೇಶನನ್ನು ನಮಿಸಲಿ. ಗಣೇಶೇನತ್ರಾತಂ, ಗಣೇಶನಿಂದ ನಮಗೆ ರಕ್ಷಣೆ ಆಗಿದೆ. ನಮೈಹ ಗಣೇಶಾಯ ಮಹತೆ, ದೊಡ್ಡ ಗಣಪನಿಗೆ ನಮಸ್ಕಾರ. ಗಣೇಶಾತ್ ನಾಸ್ತ್ಯನ್ಯತ್, ನಮಗೆ ವಿಘ್ನ ತೆಗಿಲಿಕ್ಕೆ ಗಣೇಶ ಬಿಟ್ಟರೆ ಮತ್ತೆ ಯಾರಿಲ್ಲ. ತ್ರಿಜಗತಿ ಗಣೇಶಸ್ಯ ಮಹಿಮಾ, ಗಣೇಶನ ಮಹಿಮೆ ಎಲ್ಲ ಕಡೆ ಇದೆ. ಗಣೇಶೇ ಮಚ್ಚಿತ್ತಂ ನಿವಸತು, ಗಣೇಶನಲ್ಲಿ ನನ್ನ ಮನಸ್ಸು ಇರಲಿ. ಗಣೇಶತ್ವ ಮಾಂ, ಓ ಗಣೇಶ ನನ್ನ ರಕ್ಷಣೆ ಮಾಡು. ಇದು ಸಂಸ್ಕೃತ ಕಲಿಯುವವರಿಗೆ ಮೊದಲ ಪಾಠ. ಇದು ಎಲ್ಲ ಕಡೆಯಲ್ಲಿ ಇಂಥದ್ದು ಶ್ಲೋಕಗಳು ಬರ್ತದೆ. ಬೇರೆ ಬೇರೆ ಪದಗಳಿಂದ ಹಾಕಿಕೊಂಡದೆಲ್ಲ ಕಲೀಲಿಕ್ಕೆ ಉಂಟು. ಅಲ್ಲಿ ಗಣೇಶದಲ್ಲಿ ರಮೇಶೋ ವಪ್ಪಾಯ ಪ್ರಣಮತ ರಮೇಶಂ ಜಗದಿದಂ ರಮೇಶೇನತ್ರ ತಮ್ಮಮಯ ರಮೇಶಾಯ ಮಹತೆ ರಮೇಶಾನ್ನಾತ್ಯನ್ಯತ್ರ ಜಗದ್ ರಮೇಶಸ್ಯ ಮಹಿಮಾ ರಮೇಶೇ ಮಚ್ಚಿತ್ತ ನಿವಸತ ರಮೇಶ ತ್ವಮೋ ಮಾಂ ಅಂತ ಭಗವಂತನನ್ನು ಹೇಳಿದಾಗ್ತದೆ. ಎಲ್ಲ ಜೀವಗಣಗಳ ಅಧಿಪತಿಯಾದ ಗಣೇಶ ಅಂದರೆ ನಾರಾಯಣನೇ. ನಮ್ಮೆಲ್ಲ ಗಣಗಳ, ಇಡೀ ಜಗತ್ತಿನ ಜೀವಗಣ, ರುಜುಗಣ, ಮನುಷ್ಯಗಣ, ದೇವಗಣ, ಅಸ್ತ್ರಗಣ, ಎಲ್ಲ ಗಣಗಳ ಒಡೆ ಯಾರು? ಅದು ಭಗವಂತ. ಅದರಿಂದ ಭಗವಂತನಲ್ಲಿ ಸರ್ವ ಸಮರ್ಪಣೆ ಮಾಡ್ತಾ.